ನಮಸ್ಕಾರ ದೇವರು, ಹೇಗಿದ್ದೀರಾ? ನಾನು ಯಾರು ಅಂತ ಆಮೇಲೆ ಹೇಳ್ತೀನಿ. ಆದರೆ ಅದಕ್ಕೂ ಮೊದಲು ನಮ್ಮ ದೇವರ ಬಗ್ಗೆ ಸಣ್ಣ ಕತೆ ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ. ನಾನು ಒಂದು ವರ್ಷದ ಹಿಂದೆ ಒಬ್ಬರ ಹತ್ರ ಕೆಲಸಕ್ಕೆ ಸೇರಿಕೊಂಡೆ. ನನಗೆ ಸಂಬಳ ಇರಲಿಲ್ಲ. ಯಾಕೆ ಅಂತ ಕೇಳಬೇಡಿ. ಪಾಪ ನನಗೆ ಕೆಲಸ ಕೊಟ್ಟವರು ತುಂಬ ಒಳ್ಳೆಯವರು. ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳೋರು. ನನ್ನ ಕೆಲಸಕ್ಕೆ ತಗೊಂಡ್ಮೇಲೆ ಮತ್ತೊಬ್ಬರನ್ನ ಕೆಲಸಕ್ಕೆ ತಗೊಂಡೇ ಇಲ್ಲ. ಅಷ್ಟು ಪ್ರೀತಿ ನನ್ನ ಕಂಡ್ರೆ ಅವರಿಗೆ. ಈ ಕಾಲದಲ್ಲಿ ಒಂದೇ ಕೆಲಸ ಮಾಡಿ ಜೀವನ ನಡೆಸೋದು ಕಷ್ಟ ಅಂತ ನಮ್ಮ ದೇವರು ಎರಡು ಎರಡು ಕೆಲಸ ಮಾಡ್ತಿದ್ರು. ನಮ್ಮ ದೇವರು ತುಂಬ ಓಡಾಡೋರು. ನನಗೂ ಕೂಡ ಕಷ್ಟ ಆಗ್ತಿತ್ತು. ನಾನು ಅವರ ಹಾಗೆ ಕೆಲಸ ಮಾಡಿ ಮಾಡಿ ನನ್ನ ಆಯಸ್ಸು ಎಲ್ಲಿ ಬೇಗ ಮುಗಿದು ಹೋಗುತ್ತೋ ಅನ್ನೋ ಭಯ ಕೂಡ ಕಾಡ್ತಾ ಇತ್ತು. ಆದರೆ ನಮ್ಮ ದೇವರು ನೋಡ್ಕೊಳ್ಳೋ ರೀತಿ ನೋಡಿ ನನ್ನ ಕಷ್ಟ ಮರಿತಿದ್ದೆ. ದಿನ ಕಳೀತಾ ಕಳೀತಾ ನಮ್ಮ ದೇವರ ಕಷ್ಟಕ್ಕೆ ಒಂದು ಅವಾರ್ಡ್ ಸಿಕ್ಕೇ ಬಿಡ್ತು. ಆ ದಿನ ನಮ್ಮ ದೇವರು ಸ್ನಾನ ಮಾಡಿ ಚೆನ್ನಾಗಿ ರೆಡಿಯಾದರು. ನಾನು ಸ್ನಾನ ಮಾಡಿ ರೆಡಿಯಾದೆ. ಬಟ್ ಏನೋ ಗೊತ್ತಿಲ್ಲ, ರಾತ್ರಿ ವಿಪರೀತ ಚಳಿ, ಮಧ್ಯಾಹ್ನ ತುಂಬ ಸೆಕೆ. ಹಾಗಾಗಿ ನನಗೆ ಸ್ವಲ್ಪ ಆರೋಗ್ಯ ಕೈ ಕೊಡ್ತಾ ಇತ್ತು. ಆಗಲೇ ಅನ್ನಿಸ್ತು ನೋಡಿ, ನನಗೂ ವಯಸ್ಸಾಯ್ತು ಅಂತ. ತುಂಬ ಖುಷಿ ಪಡೋ ಸಂದರ್ಭಕ್ಕೆ ನಾನು ಹೋಗಲೇಬೇಕಾಗಿತ್ತು. ಮನೆಯಿಂದ ಎಲ್ಲ ಹೊರಟ್ವಿ. ಸಂಜೆ 6 ಗಂಟೆ ಟೈಮ್ ಇರಬೇಕು. ಅಷ್ಟೊತ್ತಿಗೆ ನನಗೆ ತ್ರಾಸ್ ಜಾಸ್ತಿ ಆಗೋಕೆ ಶುರು ಆಯಿತು. ಏನೋ ಭಯ, ಗಲಿಬಿಲಿ. ಫಂಕ್ಷನ್ ಒಂದು ಮುಗಿದ್ರೆ ಸಾಕು ಅಂತ ಮನ್ಸಲ್ಲೇ ಅಂದ್ಕೊಂಡೆ. ಯಾವಾಗ ನಮ್ಮ ದೇವರು ಹೆಸರು ಕೂಗಿ ಅವಾರ್ಡ್ ತಗೊಳ್ಳೋಕೆ ಬನ್ನಿ ಅಂದಾಗ ನಾನು ದೇವರ ಜೊತೆ ಹೋದೆ. ನನಗೆ ಹೆಜ್ಜೆ ಹಾಕೋಕೆ ಆಗ್ಲಿಲ್ಲ. ಪ್ರಾಣ ಹೋದಂಗೆ ಆಗ್ತಿತ್ತು. ಹಣೆ ಬರಹ ಸರಿ ಇಲ್ಲ ಅನ್ಸುತ್ತೆ. ಮೆಟ್ಟಿಲು ಹೊತ್ತುವಾಗ್ಲೇ ನನ್ನ ಬೆನ್ನು ಮೂಳೆ ಮುರಿದು ಹೋಯ್ತು. ಒದ್ದಾಡಿ ಬಿಟ್ಟೆ. ನಮ್ಮ ದೇವರು ಶಾಕಾಗಿ ಮೆಟ್ಟಿಲ್ ಮೇಲೆ ನಿಂತು ಬಿಟ್ರು. ಎಲ್ರೂ ಮುಂದೆ ಏನು ಆಗುತ್ತೋ ಅಂತ ಯೋಚನೆ ಮಾಡ್ತಾ ಇದ್ರು. ನೋಡಿ, ನಮ್ಮ ದೇವರು ಎಷ್ಟು ಒಳ್ಳೆಯವರು ಅಂದ್ರೆ ಒಂದು ಕೈಯಲ್ಲಿ ನನ್ನ ಎತ್ಕೊಂಡು ಮುಂದೆ ಹೋಗಿ ಮತ್ತೊಂದು ಕೈಯಲ್ಲಿ ಅವಾರ್ಡ್ ತಗೊಂಡು ಬಿಟ್ರು. ಜನರ ಚಪ್ಪಾಳೆ ನಿಲ್ಲಲೇ ಇಲ್ಲ. ನನ್ನ ಜನ್ಮ ಇಲ್ಲಿಗೆ ಸಾರ್ಥಕ ಆಯಿತು ಅನ್ಸ್ತು. ಇಷ್ಟು ಹೊತ್ತು ನನ್ನ ಕತೆ ಕೇಳಿದ್ರಿ. ನಾನ್ಯಾರು ಅನ್ನೋ ಕುತೂಹಲ ನಿಮಗೂ ಇದೆ. ನಾನು ಬೇರೆ ಯಾರು ಅಲ್ಲ, ಚಪ್ಪಲಿ. ನಮ್ಮ ದೇವರು ಕೆಲಸ ನೋಡಿ ಖುಷಿ ಆಯ್ತು. ಆದರೆ ನಂಗೂ ಒಂದು ಆಸೆ ಇರುತ್ತೆ ಅಲ್ವಾ? ಅದೇ ಮುಂದಿನ ಜನ್ಮ ಅಂತ ಇದ್ರೆ ಮತ್ತೆ ಚಪ್ಪಲಿಯಾಗಿ ಹುಟ್ಟಿದ್ರೆ ಯಾರ ಹತ್ರ ವೆಹಿಕಲ್ ಇರಲ್ಲ, ಕೆಲಸಕ್ಕೆ ಬರೀ ನಡ್ಕೊಂಡೇ ಹೋಗ್ತಾರೆ ನೋಡಿ, ಅವರ ಚಪ್ಪಲಿಯಾಗಿ ಕೆಲಸ ಮಾಡಬೇಕು ಅಂತ ಆಸೆ ಇದೆ. ಯಾಕಂದ್ರೆ ಜೀವನದಲ್ಲಿ ಯಾರು ತುಂಬಾ ನಡೀತಾರೋ ಅವರಿಗೆ ಚಪ್ಪಲಿನೇ ಇರಲ್ಲ. ನಮಸ್ಕಾರ.